ನಮಸ್ತೆ ವೀಕ್ಷಕರೇ. ಸಯಾಟಿಕ ನರಗಳ ಸೆಳೆತ. ಈ ಸಯಾಟಿಕ ನರದ ಸೆಳೆತ ಯಾವ ಕಾರಣಕ್ಕೆ ಆಗತ್ತೆ, ಆ ಸೆಳೆತ ಉಂಟಾದಾಗ ಇದು ಸಯಾಟಿಕ ನರದ ಸೆಳೆತನೇ ಅಂತ ಹೇಗೆ ಕಂಡುಹಿಡ್ಕೊಳ್ಳೋದು, ಇದಕ್ಕೆ ಶಸ್ತ್ರಚಿಕಿತ್ಸೆ ಮಾತ್ರ ಸರಿಯಾದ ಮಾರ್ಗನ ಅಥವಾ ಇದನ್ನು ಹಾಗೆ ಕೂಡ ಸರಿಪಡಿಸ್ಕೊಳ್ಬಹುದಾ, ಇದನ್ನು ನಾವಿವತ್ತು ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಸಯಾಟಿಕ ನರ ಅಂತಕ್ಕಂಥದ್ದು ಒಂದು ಮೇಯ್ನ್ ನರಗಳ ಒಂದು ನರಗಳ ರೂಟ್ ಅಂತಲೇ ಹೇಳ್ಬೋದು. ನಮ್ಮ ದೇಹದ ಒಂದು ಮುಖ್ಯವಾದ ನರ ಇದು. ನಮ್ಮ ಸ್ಪೈನಲ್ ಕಾರ್ಡಿಂದ ಹಾದು ಹೋಗಿರ್ತಕ್ಕಂಥ ಮೇಯ್ನ್ ಬಂಚ್ ಆಫ್ ನರ ರೂಟ್ಸ್ ಅಂತ ಕೂಡ ಹೇಳ್ತೀವಿ. ಸೊ ಈ ನರಗಳಲ್ಲಿ ಸೆಳೆತ ಅಥವಾ ನೋವು, ಜೋಮು, ಮರಗಟ್ಟುವಿಕೆ, ಕರೆಂಟ್ ಹೊಡೆದಂಗೆ ಆಗೋದು, ಸೊಂಟದಿಂದ ಕಾಲು ತನಕ ಸೆಳೆತ ಆಗುವಂಥದ್ದು ಮತ್ತು ನಿಮ್ಮ ಸೊಂಟದ ಕೆಳಭಾಗದಲ್ಲಿ ವಿಪರೀತ ಹಿಂಡಿದ ಅನುಭವ, ನೋವಾಗುವಂಥದ್ದು, ಚುಚ್ಚಿದ ಹಾಗೆ ಆಗುವಂಥದ್ದು, ಚೇಳು ಕುಟುಕದಾಗೆ ಆಗುವಂಥದ್ದು, ಈ ರೀತಿ ಸಮಸ್ಯೆಯನ್ನು ನಾವು ನೋಡ್ತೀವಿ. ಸೊ ಇದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ಮೊದಲನೇದು ನಿಮ್ಮ ಸ್ಪೈನಲ್ ಕಾರ್ಡ್ನಲ್ಲಿ ಕಂಪ್ರೆಷನ್ ಆಗ್ತಕ್ಕಂಥದ್ದು. ಕೆಳ ಸೊಂಟದ ಮೂಳೆಗಳಲ್ಲಿ ಕುಸಿತ ಒಳಗಾದಾಗ ಮೂಳೆಗಳ ಮಧ್ಯೆ ಸಿಲುಕಿದಂಥ ಒಂದು ನರ ರೂಟ್ಸ್, ಸಯಾಟಿಕ ನರ ಅಲ್ಲೇನಾದರೂ ಸಿಲುಕಿದ್ರೆ ನಿಮಗೆ ರಕ್ತ ಸಂಚಾರದಲ್ಲಿ ಸಮಸ್ಯೆ ಆಗ್ತದೆ. ಇನ್ನು ನರಗಳ ಸೆಳೆತ ಶುರುವಾಗುವಾಗ ನಿಮ್ಮ ಮೂಳೆಗಳ ಕುಸಿತಕ್ಕೊಳಗಾಗಿರುತ್ತೆ. ಜೊತೆಗೆ ಎರಡು ಮೂಳೆಗಳ ಮಧ್ಯೆ ಇರ್ತಕ್ಕಂಥ ಡಿಸ್ಕ್, ಸ್ಪಾಂಜ್ ರೀತಿ ಇರ್ತಕ್ಕಂಥ ಒಂದು ಡಿಸ್ಕ್ ಮೂಳೆಗಳು ಕುಸಿತಕ್ಕೊಳಗಾದಾಗ ಆ ಡಿಸ್ಕ್ ಹೊರಗೆ ಬರ್ತದೆ. ಇದನ್ನ ಡಿಸ್ಕ್ ಬಲ್ಜ್ ಅಂತ ಕೂಡ ಕರಿತೀವಿ. ಹೊರಗೆ ಬಂದಂಥ ಡಿಸ್ಕ್ ನಿಮ್ಮ ಸಯಾಟಿಕ ನರವನ್ನು ಒತ್ತಿ ಹಿಡಿಯುತ್ತೆ. ಈ ಒತ್ತಿದಾಗ ಆ ರಕ್ತನಾಳದಲ್ಲಿ ರಕ್ತ ಸಂಚಾರ ಕಡಿಮೆ ಆಗ್ತದೆ. ಸೊ ಇದಕ್ಕೆ ಡಿಸ್ಕ್ ಕಂಪ್ರೆಷನ್, ನರು ರೂಟ್ ಕಂಪ್ರೆಷನ್ ಅಂತ ಕೂಡ ಹೇಳ್ತೀವಿ, ಡಿಸ್ಕ್ ಬಲ್ಜ್ ಅಂತ ಹೇಳ್ತೀವಿ, ಹರಿನೇಷನ್ ಅಂತ ಹೇಳ್ತೀವಿ. ಈ ರೀತಿ ಸಮಸ್ಯೆ ಆದಾಗ ನಿಮ್ಮ ಸಯಾಟಿಕ ನರಗಳಲ್ಲಿ ಪೇನ್ ಶುರುವಾಗ್ತದೆ. ಎರಡನೇ ಕಾರಣ ಅಂತ ಹೇಳಿದ್ರೆ, ನಿಮ್ಮ ಆ ಸ್ಪೈನಲ್ ಕಾರ್ಡ್ ಇರುವಂಥ ಜಾಗಗಳಲ್ಲಿ ನಿಮ್ಮ ಸಯಾಟಿಕ ನರ ಹಾದು ಹೋಗಿರ್ತಕ್ಕಂಥ ಮಾರ್ಗದಲ್ಲಿ ಯಾವುದಾದ್ರೂ ಟ್ಯೂಮರ್ಸ್ಗಳಾಗಿದ್ರೆ, ದುರ್ಮಾಂಸಗಳಿದ್ದು ಆ ದುರ್ಮಾಂಸಗಳ ಒತ್ತಡ ನಿಮ್ಮ ನರಗಳ ಮೇಲೆ ಬಿದ್ದಿದ್ರೆ ರಕ್ತ ಸಂಚಾರದಲ್ಲಿ ಸಮಸ್ಯೆಯಾಗಿ ಸಯಾಟಿಕ ನರಗಳ ನೋವುಗಳು ಕಾಣಿಸ್ಕೊಳ್ಳುತ್ತೆ. ಇನ್ನು ಮೂರನೇದಾಗಿ ವಾತ ವಾಯು ದೋಷಗಳು ಅಂತ ಹೇಳ್ತೀವಿ. ಈ ಸಂದರ್ಭದಲ್ಲೂ ನಿಮಗೆ ಸಮಸ್ಯೆ ಶುರುವಾಗತ್ತೆ. ವಾತ ವಾಯು ನಿಮ್ಮ ರಕ್ತನಾಳಗಳಲ್ಲೇನಾದರೂ ಸೇರ್ಕೊಂಡಾಗ ಹಿಂಡಿದ ಅನುಭವ ಮತ್ತು ಹಿಡ್ಕೊಳ್ಳೋದು ಅಂತ ಹೇಳ್ತೀವಿ. ಕ್ಯಾಚ್ ಆಗ್ಬಿಡುತ್ತೆ. ಆ ಜಾಗ ಕ್ಯಾಚ್ ಆದರೆ ವಾಪಸ್ ಬಿಡಿಸೋದು ಕಷ್ಟ ಆಗ್ತದೆ, ತುಂಬ ನೋವಿರುತ್ತೆ, ಕೂತ್ಕೊಳ್ಳೋಕ್ಕಾಗಲ್ಲ, ಎದ್ದೇಳೋಕ್ಕಾಗಲ್ಲ, ತುಂಬ ಹಿಂಡ್ದಂಗೆ ಆಗ್ತಾ ಇರುತ್ತೆ. ಇದು ವಾತವಾಯು ದೋಷಗಳು ನಿಮ್ಮ ಸಯಾಟಿಕ ನರಗಳಿಗೆ ಸಮಸ್ಯೆ ಕೊಟ್ಟಾಗ ಆಗ್ತಕ್ಕಂಥದ್ದು. ಸೊ ಈ ರೀತಿಯ ಸಂದರ್ಭದಲ್ಲಿ ನೀವು ಶಸ್ತ್ರಚಿಕಿತ್ಸೆಗೇನಾದರೂ ಒಳಗಾದರೆ, ಅಲ್ಲಿ ಏನು ಮಾಡಲಾಗತ್ತೆ? ಮೊದಲನೇದು, ನಿಮ್ಮ ಎರಡು ಮೂಳೆಗಳ ಮಧ್ಯೆ ಇರ್ತಕ್ಕಂಥ ಡಿಸ್ಕ್, ವರ್ಟಿಬ್ರಾಸ್ ಅಂತ ಹೇಳ್ತೀವಿ. ಎರಡು ಮೂಳೆಗಳ ಮಧ್ಯೆ ಇರ್ತಕ್ಕಂಥ ಡಿಸ್ಕ್ ಈಗ ಕಂಪ್ರೆಸ್ ಆಗಿ ಹೊರಗಡೆ ಬಂದ್ಬಿಟ್ಟಿದೆ. ಸೊ ಆಪ್ರೇಷನಲ್ಲಿ ಮಾಡ್ತಕ್ಕಂಥದ್ದು ಆ ಹೊರಗೆ ಬಂದಿರತಕ್ಕಂಥ ಡಿಸ್ಕನ್ನು ರಿಮೂವ್ ಮಾಡ್ತಾರೆ. ಆ ಎರಡು ಮೂಳೆಗಳ ಅಂತರವನ್ನು ಕಾಯ್ದಿರಿಸ್ಲಿಕ್ಕೋಸ್ಕರ ಮೆಟಾಲಿಕ್ ಡಿಸ್ಕನ್ನು ಅಲ್ಲಿ ಅಳವಡಿಸ್ತಾರೆ. ನಂತರ ಆ ಎರಡು ಮೂಳೆಗಳು ಕುಸಿಬಾರದು ಅಂತ ಹೇಳಿ ಎರಡು ಮೂಳೆಗಳಿಗೂ ಒಂದು ನಟ್ ಬೋಲ್ಟನ್ನು ಹಾಕಲಾಗತ್ತೆ. ಸೊ ಈಗ ನಿಮ್ಮ ವರ್ಟಿಬ್ರಾಗಳು ಹೀಗೆ ಇದೆ, ಅದು ಮತ್ತೆ ಕುಸಿಯೋದಿಲ್ಲ. ಈಗ ನಿಮ್ಮ ನರಗಳು ಬಿಡುಗಡೆ ಆಗಿದೆ. ಅಂದರೆ ಅಲ್ಲಿ ಏನು ಕಂಪ್ರೆಷನ್ ಇತ್ತು ಅದನ್ನು ದೂರ ಮಾಡಿದ್ಮೇಲೆ ಸಯಾಟಿಕ ನರ ರಕ್ತ ಸಂಚಾರ ಆಗ್ತಾ ಇದೆ. ಸೊ ಇಷ್ಟಕ್ಕೆ ನಮ್ಮ ಜೀವನ ಮುಗೀತಾ ಅಂತ ಯೋಚನೆ ಮಾಡಿದ್ರೆ ನೀವು ಜೀವನ ಪರ್ಯಂತ ಭಾರ ಎತ್ತೋ ಹಾಗಿಲ್ಲ, ಲಾಂಗ್ ಆಗಿ ಜರ್ನಿ ಮಾಡೋ ಹಂಗಿಲ್ಲ, ಮತ್ತು ಕೆಳಗೆ ಕೂತು ಕೆಲಸ ಮಾಡೋಕ್ಕಾಗಲ್ಲ. ಲೈಫ್ ಟೈಮ್ ನೀವು ಯೋಗ ಎಕ್ಸಸೈಸ್ಗಳನ್ನು ಮಾಡೋಕ್ಕಾಗೋದಿಲ್ಲ, ಬಗ್ಗಂಗಿಲ್ಲ, ಎದ್ದೇಳೋಂಗಿಲ್ಲ. ಒಂದು ರೀತಿ ಕೋಲು ಕೊಟ್ಟು ನಿಲ್ಸಿರ್ತಕ್ಕಂಥ ಗೊಂಬೆ ರೀತಿ ನೀವು ಬದುಕಬೇಕು ಅಂದರೆ ಈ ಶಸ್ತ್ರಚಿಕಿತ್ಸೆಗೆ ಒಳಗಾಗ್ಬೋದು. ಇನ್ನು ಆ ಶಸ್ತ್ರಚಿಕಿತ್ಸೆ ಫೇಲ್ಯೂರ್ ಆದರೆ ಏನಾಗ್ತದೆ? ಯಾಕೆಂದರೆ ಲಕ್ಷಾಂತರ ನರಮಂಡಲಗಳು ನಮ್ಮ ಸ್ಪೈನಲ್ ಕಾರ್ಡಲ್ಲಿ ಹಾದು ಹೋಗಿರ್ತಕ್ಕಂಥದ್ದು. ನೀವು ಶಸ್ತ್ರಚಿಕಿತ್ಸೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ಸೂಕ್ಷ್ಮ ನರಗಳು ಕೂಡ ಡ್ಯಾಮೇಜ್ ಆಗೋ ಸಾಧ್ಯತೆ ಇರುತ್ತೆ. ಒಂದು ಸೂಕ್ಷ್ಮ ನರ ಡ್ಯಾಮೇಜ್ ಆದರೆ ಒಂದು ಅಂಗಾಂಗ ಕೆಲಸ ಮಾಡೋದನ್ನು ನಿಲ್ಲಿಸುತ್ತೆ. ನೀವು ಇದರಿಂದ ಯಾವುದೇ ನರ ಡ್ಯಾಮೇಜ್ ಆಗಿ ಜೀವನ ಪರ್ಯಂತ ಹಾಸಿಗೆ ಮೇಲೆ ಇರ್ತಕ್ಕಂಥ ಪರಿಸ್ಥಿತಿಯನ್ನು ಕೂಡ ನೋಡ್ಬೋದಾಗಿದೆ. ಸೊ ಹಾಗಾಗಿ ಇದನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಇದಕ್ಕೆ ಯೋಗ, ಯೋಗಾಭ್ಯಾಸಗಳನ್ನು ಮಾಡ್ತಕ್ಕಂಥದ್ದು, ವಾಕ್ ಮಾಡ್ತಕ್ಕಂಥದ್ದು, ಪಂಚಕರ್ಮ ಚಿಕಿತ್ಸೆ ಮಸಾಜನ್ನು ಮಾಡ್ತಕ್ಕಂಥದ್ದು, ಜೊತೆಗೆ ನರ ಮೂಳೆ ಮಾಂಸಖಂಡಗಳಿಗೆ ಶಕ್ತಿ ಬರ್ತಕ್ಕಂಥ ಆಹಾರ ಮತ್ತು ಆಯುರ್ವೇದ ಔಷಧಿಗಳು, ಇದಿಷ್ಟನ್ನು ಒಮ್ಮೆಲೆ ನೀವು ನಿಮ್ಮ ದೇಹಕ್ಕೆ ನೀಡ್ತಾ ಹೋದ್ರಿ ಅಂದರೆ ನಿಮ್ಮ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ತೀರಾ. ಸೊ ಇಂಥ ಚಿಕಿತ್ಸೆ ನೀವು ಯೋಗವನ ಬೆಟ್ಟದಲ್ಲಿ ಪಡೆದುಕೊಳ್ಬೋದು. ಇಲ್ಲಿ ಹತ್ತು ದಿನಗಳ ಪಂಚಕರ್ಮ ಚಿಕಿತ್ಸೆಯಲ್ಲಿ ಉತ್ತಮ ಆಹಾರದಿಂದ ನಿಮ್ಮ ಮೂಳೆ ನರ ಮಾಂಸಖಂಡಗಳಿಗೆ ಶಕ್ತಿ, ಉತ್ತಮ ಔಷಧಿಯಿಂದ ಶಕ್ತಿ, ಜೊತೆಗೆ ಯೋಗಾಭ್ಯಾಸಗಳಿಂದ ನಿಮ್ಮ ಕಂಪ್ರೆಷನ್ ಆಗಿರ್ತಕ್ಕಂಥ ಮೂಳೆಗಳನ್ನು ಸಡಿಲವಾಗಿರಿಸಲಿಕ್ಕೆ ಸಹಾಯ, ಜೊತೆಗೆ ಪಂಚಕರ್ಮದಲ್ಲಿ ನಿಮಗೆ ಮಸಾಜು ಹಾಗೂ ಬಸ್ತಿ ಚಿಕಿತ್ಸೆಯಿಂದ ಅಲ್ಲಿಗೆ ಸ್ಟ್ರೆಂತ್ ಮತ್ತು ಕಂಪ್ರೆಷನನ್ನು ದೂರ ಮಾಡ್ತಕ್ಕಂಥ ಚಿಕಿತ್ಸೆ, ಇವೆಲ್ಲವನ್ನು ನಿಮಗೆ ಕೊಟ್ಟು ನಿಮ್ಮ ಈ ಒಂದು ಸಮಸ್ಯೆಯನ್ನು ಶಸ್ತ್ರಚಿಕಿತ್ಸೆ ಇಲ್ಲದೆ ಗುಣ ಮಾಡಲಿಕ್ಕೆ ಸಹಾಯವನ್ನು ಮಾಡಲಾಗತ್ತೆ. ಈ ರೀತಿ ಯಾವುದೇ ಸಮಸ್ಯೆ ಇದ್ರೂ ನೇರವಾಗಿ ಯೋಗವನ ಬೆಟ್ಟಕ್ಕೆ ಭೇಟಿ ಮಾಡಬಹುದು. ನಮಸ್ಕಾರ.